ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಂ ಅಭೀಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜೆ ನಿಶಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಜ್ಞಾನವೈರಾಗ್ಯಭಕ್ತ್ಯಾದಿಕಲ್ಯಾಣಗುಣಶಾಲಿನಃ ಲಕ್ಷ್ಮೀನಾರಾಯಣಮುನೀನ್ ವಂದೇ ವಿದ್ಯಾಗುರುನ್ ಮಮ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವಂದೇ ಶ್ರೀಪಾದರಾಜಂ ರುಚಿತಮಹೃದಯಂ ಪೂಜಿತಶ್ರೀಸಹಾಯಂ ನಿರ್ಧೂತಾಶೇಷಹೇಯಂ ನಿಭೃತಶುಭಚಯಂ ಭೂಮಿದೇವಾಭಿಗೇಯಂ ವಿಪ್ರೇಭ್ಯೋ ದತ್ತದೇಯಂ ನಿಜಜನಸದಯಂ ಖಂಡಿತಾಶೇಷಮಾಯಂ ನಿಷ್ಠೂತಸ್ವರ್ಣಕಾಯಂ ಬಹುಗುಣನಿಲಯಂ ವಾದಿಸಂಘೈರಜೇಯಂ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಪೂರ್ವಕ ನಮನಗಳು. ಶ್ರೀಮದ್ ವ್ಯಾಸರಾಜ ಗುರು ಸಾರ್ವಭೌಮರು ತಮ್ಮ ಗುರುಗಳನ್ನು ಸ್ತೋತ್ರ ಮಾಡುವಾಗ ಬಗೆ ಬಗೆಯಾದ ವಿಶೇಷಣಗಳಿಂದ ಸ್ತೋತ್ರ ಮಾಡಿದ್ದಾರೆ. ಇಂಥವರನ್ನು ನಮಸ್ಕರಿಸ್ತೇನೆ ಅಂತ ಹೇಳುವಾಗ ಬಹುಗುಣ ನಿಲಯಂ ಅಂತ ಹೇಳಿದರು. ಇವತ್ತು ವಾದಿಸಂಘೈರಜೇಯಂ, ವಾದಿಸಂಘೈರಜೇಯಂ ಅಹಂ ವಂದೇ. ವಾದಿ ಅಂದರೆ ವಾದ ಮಾಡತಕ್ಕಂಥವರು. ಅಂತಹ ವಾದಿಗಳ ಸಂಘಗಳಿಂದ, ಸಮೂಹಗಳಿಂದ ಅಜೇಯರಾದವರು, ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ. ಯಾರು ಗೆಲ್ಲುವುದಕ್ಕೆ ಸಾಧ್ಯವೋ ಅವರು ಜೇಯರಾಗ್ತಾರೆ. ಜೇತು ಮಶಕ್ಯಾಹ, ಅವರು ಅಜೇಯರು. ಸದ್ಯಕ್ಕೆ ಶ್ರೀಪಾದರಾಜ ಗುರು ಸಾರ್ವಭೌಮರು ಅಜೇಯರು, ಅವರನ್ನು ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ. ಯಾರಿಂದ? ವಾದಿ ಸಂಘಗಳಿಂದ, ಸಾಮಾನ್ಯರಲ್ಲ. ತರ್ಕ, ವ್ಯಾಕರಣ, ವೇದಾಂತ, ಮೀಮಾಂಸಾ ಅಂತ ಅನೇಕ ಬಗೆಯಾದ ಶಾಸ್ತ್ರಗಳು. ವೇದಾಂತದಲ್ಲಿ ಅನೇಕ ಪ್ರಕಾರ ಬಂದಿದ್ದಾವೆ. ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ ಅಂತ ಹೇಳಿಕೊಂಡು ತುಂಬ ತುಂಬ ಮತಗಳು ಬಂದಿದ್ದಾವೆ. ಆ ಎಲ್ಲ ಮತಗಳ ಸಮೂಹಗಳೇನುಂಟೋ ಅಂತಹ ಸಮೂಹಗಳಿಂದ, ಅಂದರೆ ವಾದಿಗಳ ಸಮೂಹಗಳಿಂದ ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ ಶ್ರೀಪಾದರಾಜರನ್ನ.
ವಾದಿಗಳು ಅಂತಂದ್ರೆ ನಾ ಸಾಮಾನ್ಯವಾಗಿ ನಾವು ವಾದ ಮಾಡತಕ್ಕಂಥವ್ರು, ಚರ್ಚೆ ಮಾಡತಕ್ಕಂಥವ್ರು, ಎದುರಾಳಿಯಾಗಿ ಬಂದು ನಿಲ್ಲುವವರು ಅಂತ ಅರ್ಥ. ಅಂಥವರ ಸಮೂಹಗಳು ಶ್ರೀಪಾದರಾಜರನ್ನು ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ. ಅಂಥ ಮಹೋನ್ನತವಾದ ವಿದ್ವತ್ತು, ಪಾಂಡಿತ್ಯ ಶ್ರೀಪಾದರಾಜ ಗುರುಸಾರ್ವಭೌಮರದ್ದು. ನೋಡಿ, ದೇಶದ ಮೂಲೆ ಮೂಲೆಯಲ್ಲಿದ್ದಂಥ ಎಲ್ಲ ವಾದಿಗಳು ಬಂದು ನಿಮ್ಮನ್ನು ಗೆಲ್ತೇವೆ ಅಂತ ಹೊರಟ್ರೆ ಸಾಧ್ಯ ಆಗ್ಲಿಲ್ಲ ಶ್ರೀಪಾದರಾಜರನ್ನ. ಅವರನ್ನು ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ. ಅಂತಹ ಶ್ರೀಪಾದರಾಜರನ್ನ ಕೊಂಡಾಡುವಾಗ ವಾದಿ ಸಂಘೈರಜೇಯಂ, ವಾದಿಗಳ ಸಮೂಹಗಳಿಂದ ಗೆಲ್ಲುವುದಕ್ಕೆ ಸಾಧ್ಯವಿಲ್ಲದಿರುವಂತಹ ಅತ್ಯುತ್ಕಟವಾದ ವಿದ್ವತ್ಪೂರ್ಣವಾದಂತಹ ವ್ಯಕ್ತಿತ್ವದವರು ತಾವು ಅಂತ ತೋರಿಸಿಕೊಡ್ತಾರೆ ವ್ಯಾಸರಾಜ ಗುರು ಸಾರ್ವಭೌಮರು. ಶ್ರೀಪಾದರಾಜರು ವಾದಿ ಸಂಘೈರಜೇಯಂ ದೊಡ್ಡ ವಿಷಯವೇ ಇಲ್ಲ. ಯಾಕೆಂದ್ರೆ ಶ್ರೀಪಾದರಾಜರ ಶಿಷ್ಯರಾದಂತಹ ವ್ಯಾಸರಾಜ ಗುರು ಸಾರ್ವಭೌಮರೇ ವಾದಿ ಸಂಘೈರಜೇಯಂ. ಅವರನ್ನು ಯಾವ ದುರ್ವಾದಿಗಳು ಪರವಾದಿಗಳು ಅವರನ್ನು ಗೆಲ್ಲಿಕ್ಕಾಗ್ಲಿಲ್ಲ. ಗೆಲ್ಲುವುದರಲ್ಲಿ ಅವರು ಚರ್ಚೆ ಮಾಡಿದ್ದನ್ನ, ಮಾತಾಡಿದ್ದನ್ನ ಅನುವಾದ ಮಾಡ್ಲಿಕ್ಕೆ ಕಷ್ಟಪಟ್ಟಿದ್ದಾರೆ. ಅಂಥ ಕಠಿಣವಾದ ಪ್ರಕ್ರಿಯೆಯಲ್ಲಿ ಮಾತಾಡುವಂಥ ಗರಿಷ್ಠ ಪಾಂಡಿತ್ಯವನ್ನು ಹೊಂದಿರುವವರು ವ್ಯಾಸರಾಜ ಗುರು ಸಾರ್ವಭೌಮರು. ಅಂತಹ ವ್ಯಾಸರಾಜ ಗುರು ಸಾರ್ವಭೌಮರೇ ಹಾಗಿದ್ರೆ ಶ್ರೀಪಾದರಾಜರ ಬಗ್ಗೆ ಏನು ಹೇಳುವುದು ನಾವು? ಆದರೂ ಅವರು ಹೇಳ್ತಾರೆ ವಾದಿ ಸಂಘೈರಜೇಯಂ, ದೊಡ್ಡ ದೊಡ್ಡ ವಾದಿಗಳ ಸಮೂಹಗಳು ಕೂಡ ಗೆಲ್ಲಿಕ್ಕಾಗುವುದಿಲ್ಲ ನಿಮ್ಮನ್ನ ಅಂತ, ಅಷ್ಟರ ಮಟ್ಟಕ್ಕೆ ದೊಡ್ಡವರು ಅಂತ. ಈ ಅರ್ಥದಲ್ಲಿ ವಾದಿ ಸಂಘೈರಜೇಯಂ ಅಂತ ಸಾಮಾನ್ಯವಾದ ಅರ್ಥ ನೋಡಿದ್ವಿ ನಾವು. ಆದರೆ ಶ್ರೀಪಾದರಾಜರನ್ನ ನಾವು ಗೆಲ್ಲಬಹುದು. ಹೇಗೆ ಗೆಲ್ಲಬಹುದು? ಯಾರು ಗೆಲ್ಲಬಹುದು? ಈಗ ಶ್ರೀಪಾದರಾಜನ ಗೆಲ್ಲುವುದಂದ್ರೆ ಅರ್ಥ ಏನು? ಅವರ ವಾದವನ್ನು ಖಂಡನೆ ಮಾಡುವುದು ಅಂತ. ಅದು ಖಂಡಿತ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರು ನಂಬಿದ ಸಿದ್ಧಾಂತ ವೈಷ್ಣವ ಸಿದ್ಧಾಂತ, ಶ್ರೀಮದಾಚಾರ್ಯ ಸಿದ್ಧಾಂತ, ಅಚ್ಛೇದ್ಯ ಅಭೇದ್ಯವಾದಂತಹ ಪಕ್ಷ ಅದು. ಎಂದಿಗೂ ಅದಕ್ಕೆ ಖಂಡನೆ ಬರಲಿಕ್ಕೆ ಅವಕಾಶಗಳಿಲ್ಲ. ಅದು ಗೆಲ್ಲುವುದಕ್ಕೆ ಸಾಧ್ಯವೇ ಇಲ್ಲ ಯಾರು ಕೂಡ. ಆದರೆ ಗೆಲ್ಲುವಿಕೆ ವಾದವನ್ನ ನಿರ್ಮೂಲನ ಮಾಡುವುದರ ಮೂಲಕ ಗೆಲ್ಲುವುದಂತಿಷ್ಟೇ ಅಲ್ಲ, ಇನ್ನೊಂದು ರೀತಿ ಗೆಲ್ಲುವುದುಂಟು. ಹೇಗೆ? ಉಡುಪಿ ಕೃಷ್ಣದೇವರನ್ನ ಸ್ತೋತ್ರ ಮಾಡುವಾಗ ಸೋದಾ ಗುರುರಾಜರು ಹೇಳ್ತಾರೆ, ಭಕ್ತಿ ಬಂಧನ ವಶಃ, ಭಕ್ತರ ಬಂಧನಕ್ಕೆ ಒಳಗಾಗುವನು, ಭಕ್ತಿಯ ಬಂಧನಕ್ಕೆ ಒಳಗಾಗುವನು. ಗೆಲ್ಲುವುದು ಅಂತ ಅರ್ಥ ಅಲ್ವಾ? ಅದಕ್ಕೆ ಪ್ರೀತಿಯಿಂದ ಗೆಲ್ಲುವುದು ಅಂತ ಅರ್ಥ.
ಪ್ರೀತಿಯಿಂದ ಗೆಲ್ಲಬೇಕಾದರೆ ಜ್ಞಾನ ಚೆನ್ನಾಗಿರಬೇಕು. ಜ್ಞಾನ ಚೆನ್ನಾಗಿದ್ದರೆ ಪ್ರೀತಿ ಬರ್ತದೆ. ಅಂತಹ ಪ್ರೀತಿಯಿಂದ ಗೆಲ್ಲಕ್ಕೆ ಅದು ಅವಕಾಶ ಅವಕಾಶ ಉಂಟು. ಶ್ರೀಪಾದರಾಜರು ಕೂಡ ಅವರು ಬೇರೆ ವಾದಿಗಳಿಂದ ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ, ಆದರೆ ಅವರು ಅಜೇಯರು. ಯಾರಿಂದ ಅಜೇಯರು? ವಾದಿ ಸಂಘಗಳಿಂದ ಅಜೇಯರು. ಅಜೇಯ ಅಂದ್ರೇನು? ಜೇಯರಲ್ಲ, ಅದರಿಂದ ಜಯ ಅಂತ ಒಂದು ಅರ್ಥ. ಆದರೆ ಅ ಪೂರ್ಣವಾಗಿ ಜೇಯರು, ಅರ್ಥ ಬೇರೆ ಇದಕ್ಕೆ. ಅಜೇಯರು ಯಾರಿಂದ ಅಜೇಯರು? ವಾದಿ ಸಂಘಗಳಿಂದ ಅಜೇಯರು. ಅಜೇಯ ಅಂತಂದ್ರೆ ನೋಡುವ, ಅಜ ಅಂತಂದ್ರೆ ಜನನರಹಿತ, ಜನನರಹಿತ, ನಿರಂತರ ಸಂಚಾರಶೀಲ. ಅದಕ್ಕೆ ಅನೇಕ ಅರ್ಥಗಳುಂಟು. ಬ್ರಹ್ಮದೇವರು ಅಂತ ಅರ್ಥ ಇದೆ ಅಜ ಶಬ್ದಕ್ಕೆ. ಸದ್ಯಕ್ಕೆ ನಾವು ಅರ್ಥ ಮಾಡುವುದೇನು ಅಂತಂದ್ರೆ, ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ ಅಂತ ಇಷ್ಟೇ ಅರ್ಥ ನೋಡ್ತೀವಿ, ಅದ್ರ ಪ್ರಕಾರ ಹೋಗುವ. ಈಗ ಅಜೇಯ ಅಂದ್ರೆ ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಥ ಅಲ್ಲ. ಅ ಅಂದ್ರೆ ಪೂರ್ಣವಾಗಿ ಗೆಲ್ಲುವುದಕ್ಕೆ ಸಾಧ್ಯ ಉಂಟು ಅವರನ್ನ. ಶ್ರೀಪಾದರಾಜರು ನಾವು ಗೆಲ್ಲಬಹುದು. ಗೆಲ್ಲಬಹುದು ಅಂದ್ರೆ ಅಹಂಕಾರದಿಂದ ಹೋಗುವುದು ಅಂತ ಅರ್ಥ ಅಲ್ಲ, ಪ್ರೀತಿಯಿಂದ ಭಕ್ತಿಯಿಂದ ಅವರನ್ನು ನಾವು ಪಡೆಯಬಹುದು ಅಂತ ಅರ್ಥ. ಇವತ್ತು ಯಾರೇ ಆಗ್ಲಿ ಭಕ್ತಿಯಿಂದ ಶ್ರೀಪಾದರಾಜರೇ ಅಂದ್ರೆ ಸಾಕು, ಏನಾಗ್ತದೆ? ಅವರಿಗೆಲ್ಲ ಅನುಕೂಲತೆ ಮಾಡಿಕೊಡ್ತಾರೆ ಶ್ರೀಪಾದರಾಜರು. ಅಂದ್ರೆ ಭಕ್ತಿಗೆ ಒಲಿದು ಬರ್ತಾರೆ. ಭಕ್ತಿಗೆ ಕರುಣೆಯಿಂದ ಒಲಿದು ಬಂದಂಥವರು ನಾವೇನ್ತೇವೆ, ನಾನು ಅವರನ್ನು ಗೆದ್ದಿದ್ದೇನೆ ಅಂದ್ರೆ ನಾನು ಹೇಳ್ದಾಗ ಕೇಳ್ತಾರೆ ಅಂತ, ಅಹಂಕಾರದಿಂದಲ್ಲ ಭಕ್ತಿಯಿಂದ ಹೇಳುವಂತಹದ್ದು ನಾವು. ಶ್ರೀಪಾದರಾಜರು ನನ್ನ ಗುರುಗಳು, ಶ್ರೀಪಾದರಾಜರು ನನ್ನವರು. ಇಷ್ಟು ಈ ಮಟ್ಟದ ಭಕ್ತಿ ಏನ್ ಮಾಡ್ತಾರೆ ಅಂದ್ರೆ ಅವ್ರನ್ನ ಕಟ್ಟಿ ಹಾಕ್ತದೆ. ಅವ್ರು ನಮ್ಮ ಬಂಧನಕ್ಕೊಳಗಾಗೋರು ಅಂತ ಇಟ್ಟುಕೊಳ್ಳಿ. ನಾನು ಹೇಳೋದು ಭಕ್ತಿಯಿಂದ ಭಕ್ತ ಭಜಿಸುವುದಕ್ಕೆ ಪ್ರಾರಂಭ ಮಾಡಿದರೆ ಶ್ರೀಪಾದರಾಜ ಶ್ರೀಪಾದರಾಜ ಅಂತ ಕಟ್ಟಿ ಹಾಕಿಬಿಡ್ತಾನೆ. ಅದು ಯಾರಿಂದ ಸಾಧ್ಯ? ಶ್ರೀಪಾದರಾಜರನ್ನ ಆ ರೀತಿಯಲ್ಲಿ ಪೂರ್ಣವಾಗಿ ಗೆಲ್ಲುವುದಕ್ಕೆ ಯಾರಿಂದ ಸಾಧ್ಯ ಅಂದರೆ, ಅಂದ್ರೆ ಪೂರ್ಣ, ಪೂರ್ಣವಾಗಿ ಜಯರಾದವರು ಯಾರೋ ಅವರು. ಇನ್ನೊಂದು ಜ ಅಂತಂದ್ರೆ ಗಾನ ಅಂತ ಅರ್ಥ. ಕೋಶಕಾರ ಹೇಳ್ತಾರೆ ಗಾನ, ಗಾನಕ್ಕೆ ಸಿಗುವವರು, ಗಾನದಿಂದ ಸಿಗುವವರು, ಗಾನಕ್ಕೆ ವಿಷಯರಾದವರು, ಹೊಗಳುವುದಕ್ಕೆ ಯೋಗ್ಯರಾದವರು ಅಂತ ಅರ್ಥ. ಪೂರ್ಣವಾಗಿ ಗಾನಕ್ಕೆ ಯೋಗ್ಯರಾದವರು ಯಾರೋ ಅವರು ಅಜೇಯರು. ಯಾರವರನ್ನು ಗಾನ ಮಾಡಬೇಕು, ಯಾರವರನ್ನು ಪ್ರೀತಿಯಿಂದ ಕಟ್ಟಿ ಹಾಕಬೇಕು ಅಂದರೆ ಅದು ಕೆಲವರಿಂದ ಮಾತ್ರ ಸಾಧ್ಯ, ಎಲ್ಲರಿಂದ ಆಗೋದಿಲ್ಲ. ವಾದಿ ಸಂಘೈಹಿ, ವಾದಿ ಸಂಘಗಳಿಂದ, ವಾದಿ ಸಂಘಗಳು ಅಂದ್ರೆ ಯಾರು? ವಾದಿ ಅಂದ್ರೆ ಯಾರಿಲ್ಲಿ? ವಾದಿ ಅಂದ್ರೆ ವಾದ ಮಾಡೋರು ಅಂತ ಅರ್ಥ ಅಲ್ಲ. ಶ್ರೀಮದ್ ವಾದಿರಾಜ ಗುರು ಸಾರ್ವಭೌಮರು ತಮ್ಮ ಶಬ್ದದ, ತಮ್ಮ ನಾಮದ ಅರ್ಥವನ್ನು ತಿಳಿಸಿಕೊಡುವಾಗ ವಾಗೀಶ ತೀರ್ಥ ಗುರು ಸಾರ್ವಭೌಮರು ಪುಟ್ಟ ಬ್ರಹ್ಮಚಾರಿಗೆ ಆಶ್ರಮ ಕೊಟ್ಟು ವಾದಿರಾಜ ತೀರ್ಥ ಅಂತ ನಾಮಕರಣ ಮಾಡಿದಾಗ ಆ ವಾದಿರಾಜದ ಅರ್ಥವನ್ನ ಸ್ವತಃ ಗುರುರಾಜ ತೋರಿಸಿಕೊಡ್ತಾರೆ. ವಾದಿ ಮಧ್ವೋ ಯಸ್ಯ ರಾಜ ಸಹ ವಾದಿರಾಜ. ವಾದಿ ಅಂದ್ರೆ ತತ್ವವಾದವನ್ನು ಮಂಡನೆ ಮಾಡುವಂತಹ ಶ್ರೀಮದಾಚಾರ್ಯರು. ಅವರು ರಾಜ, ನನಗೆ ಯಜಮಾನರಾಗಿದ್ದಾರೆ, ನಾನು ಅವರ ದಾಸ. ಶ್ರೀಮದಾಚಾರ್ಯರು ನನಗೆ ಸ್ವಾಮಿ, ನಾನು ಅವರ ದಾಸ. ಆದ್ದರಿಂದ ವಾದಿರಾಜ. ವಾದಿ ಶ್ರೀಮದಾಚಾರ್ಯರು, ರಾಜನಾಗಿ ಉಳ್ಳವರು ಯಾರೋ ಅವರು ವಾದಿರಾಜರು ಅಂತ ಅವರ ಅರ್ಥ ಹೇಳ್ತಾರೆ. ಆ ಅರ್ಥವನ್ನು ಇಟ್ಟುಕೊಂಡಾಗಿಲ್ಲಿ ವಾದಿ ಶಬ್ದಕ್ಕೆ ಅರ್ಥ ಏನು? ತತ್ವವಾದವನ್ನ ಮಂಡನೆ ಮಾಡ್ತಕ್ಕಂಥವರು ಯಾರು? ಶ್ರೀಮದಾಚಾರ್ಯರು. ವಾದಿ ಅಂದ್ರೆ ಶ್ರೀಮದಾಚಾರ್ಯರು ಅಂತ ಅರ್ಥ. ಶ್ರೀಮದಾಚಾರ್ಯರ ಸಂಘಗಳು ವಾದಿಯ ಸಂಘಗಳು. ವಾದಿ ಅಂದ್ರೆ ಶ್ರೀಮದಾಚಾರ್ಯರು, ಅವರ ಸಂಘ. ಯಾವ ಸಂಘ? ಈ ಶಿಷ್ಯ ಪರಂಪರೆ, ಶ್ರೀಮದಾಚಾರ್ಯರನ್ನು ಅನುಸರಿಸಿಕೊಂಡು ಬಂದಂಥ ಸಂಘಗಳು. ಯಾವ ಸಂಘ? ಭಜನಾ ಸಂಘಗಳು, ಭಕ್ತರ ಸಂಘಗಳು, ವೈಷ್ಣವ ಪಂಥದ ಅನೇಕ ಭಕ್ತರ ಸಮೂಹಗಳು. ಇವರೆಲ್ಲರೂ ಅವರನ್ನು ಪಡಿತಾರೆ. ಎಲ್ಲ ದಾಸ ಸಾಹಿತ್ಯ ಆಗಲಿ, ಶಾಸ್ತ್ರ ಸಾಹಿತ್ಯ ಆಗಲಿ, ಈ ಎಲ್ಲ ಸಂಘಗಳಿವೆಲ್ಲ ವಾದಿಯ ಸಂಘಗಳು, ಶ್ರೀಮದಾಚಾರ ಸಂಘಗಳಿವೆ ಕೂಡ. ವಾದಿಯನ್ನ ಅನುಸರಿಸುವಂಥ ಎಲ್ಲ ಸಂಘಗಳೇನಿದ್ದಾವೆ ಅವು ವಾದಿ ಸಂಘಗಳು. ಎಲ್ಲ ಸಂಘಗಳು ಕೂಡ ಅವರನ್ನು ಚೆನ್ನಾಗಿ ಕೊಂಡ ಕೊಂಡಾಡ್ತವೆ. ಯಾಕೆ? ವ್ಯಾಸರಾಜರೇ ಕೊಂಡಾಡಿದ್ದಾರೆ. ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ ಅಹಿಶಯನನ ಒಲುಮೆಯಿಂದ ಮಹಿಯೊಳಮ ಶ್ರೀಪಾದರಾಜರಂತ. ಹಾಗಾಗಿ ಪೂರ್ಣ ಮಟ್ಟದಲ್ಲಿ ಗೇಯರಾದವರು, ಗಾನಕ್ಕೆ ಯೋಗ್ಯರಾದವರು, ಪ್ರೀತಿಯಿಂದ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯ ಉಂಟು ಯಾರಿಗೆ? ವಾದಿ ಸಂಘಗಳಿಂದ. ಶ್ರೀಮದಾಚಾರ್ಯರನ್ನು ಅನುಸರಿಸುವಂತಹ ಭಕ್ತರು ಯಾರೋ ಅವರಿಗೆ ಮಾತ್ರ ಸಾಧ್ಯ ಶ್ರೀಪಾದರಾಜರನ್ನು ಒಲಿಸಿಕೊಳ್ಳುವುದಕ್ಕೆ. ಅಜೇಯ ಶಬ್ದಕ್ಕೆ ಅರ್ಥ ಏನು? ಪೂರ್ಣವಾಗಿ ಕಟ್ಟಿ ಹಾಕುವುದು, ಗೆಲ್ಲುವುದು ಅಂತ ಅರ್ಥ. ಅಂದ್ರೆ ಒಲಿಸಿಕೊಳ್ಳುವುದು ಅಂತ ಅರ್ಥ ಅದಕ್ಕೆ. ಶ್ರೀಪಾದರಾಜರನ್ನ ಒಲಿಸಿಕೊಳ್ಳುವುದಕ್ಕೆ ಸಾಧ್ಯ ಯಾರಿಗೆ? ವಾದಿ ಸಂಘಗಳಿಗೆ ಮಾತ್ರ. ಶ್ರೀಮದಾಚಾರ್ಯರನ್ನು ಅನುಸರಿಸುವಂತ ಭಕ್ತರ ಸಮೂಹಗಳಿಗೆ ಮಾತ್ರ ಸಾಧ್ಯ. ಹರಿದಾಸರ ಸಂಘಗಳಿಗೆ ಮಾತ್ರ ಸಾಧ್ಯ, ಬೇರೆಯವರಿಗಲ್ಲ. ಆದ್ದರಿಂದ ವಾದಿ ಸಂಘೈ ರಜೇಯಂ ಅಹಂ ವಂದೇ ಅಂತ ಶ್ರೀಮದ್ ವ್ಯಾಸರಾಜ ಗುರು ಸಾರ್ವಭೌಮರು ತಮ್ಮ ಗುರುಗಳನ್ನ ಸ್ತೋತ್ರ ಮಾಡ್ತಾರೆ. ಶ್ರೀಮಧ್ವೇಶಾರ್ಪಣಮಸ್ತು. ಶ್ರೀಕೃಷ್ಣ.